Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಕಡೂರಿಗೆ ಬಂದು ಐದು ವರ್ಷ ಆಯಿತು. ಇಲ್ಲಿವರೆಗೂ ನನಗೆ ರಾಘವೇಂದ್ರ ಸ್ವಾಮಿ ಮಠ ಇದೆ ಕಡೂರಲ್ಲಿ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇವತ್ತು ನನ್ನ ಫ್ರೆಂಡು ಇಂದ ನನಗೆ ಗೊತ್ತಾಗಿದ್ದು ರಾಘವೇಂದ್ರ ಸ್ವಾಮಿ ಮಠ ಇದೆ ಇಲ್ಲಿ ಅಂತೇಳ್ಬಿಟ್ಟು, ಅದು ಕೋಟೆಯಲ್ಲಿದೆ ಅಂತೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಹಸ್ಬೆಂಡು ಮತ್ತು ಗೊಂಬೆ ಬರ್ತಾಯಿದ್ದೀವಿ, ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು. ವೆಡ್ನಸ್ಡೇ ಇದು, ಕನ್ಫರ್ಮ್ ಆಗಿ ಇದೆಯೋ ಇಲ್ವೋ ಅಂತೇಳಿ ನೋಡ್ಕೊಂಡು ಹೋಗೋಣ ಅಂತೇಳಿ ಬರ್ತಾಯಿದ್ದೀವಿ. ಹಸ್ಬೆಂಡಿಗೆ ಗೊತ್ತಿರಲಿಲ್ಲ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಗೆಲ್ಲ ಇಲ್ಲಿ ಇದೇ ಸೈಡ್ ಬಂದಿದ್ದಾರೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ಬಟ್ ಅವರಿಗೆ ರಾಘವೇಂದ್ರ ಸ್ವಾಮಿ ಮಠ ಇದೆ ಅಂತೇಳಿ ಗೊತ್ತಿರಲಿಲ್ಲ. ಇದು ಪಾತಾಳ ಆಂಜನೇಯ ಸ್ವಾಮಿ, ಕೋಟೆ ಆಂಜನೇಯ ಸ್ವಾಮಿ ಅಂತ ಕೂಡ ಕರೀತಾರೆ. ನಾನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದು, ತುಂಬಾ ಖುಷಿ ಆಯಿತು ನನಗೆ. ಇವಾಗ ರಾಘವೇಂದ್ರ ಸ್ವಾಮಿ ಮಠ ಹುಡ್ಕೊಂಡು ಹೋಗ್ತಾ ಇದ್ದೀವಿ, ಕೇಳ್ಕೊಂಡ್ಬಿಟ್ಟು ಹೋಗ್ತಾ ಇರೋದು. ಅವರು ಸಹ ಗೊತ್ತಿರಲಿಲ್ಲ ಹಸ್ಬೆಂಡಿಗೆ.
ಸರಿ ಹಾಂ ಸರ್. ಅಲ್ಲ, ಇದ್ರೊಳಗಡೆ ಇದು ಯಾರು ಡೋರ್ ಹಾಕಿದ್ದಾರೆ?
ಓಪನ್ ಇದೆ, ಓಪನ್ ಇದೆ, ಓಪನ್ ಇದೆ. ರಾಘವೇಂದ್ರ ಸ್ವಾಮಿ ಮಠ ನೋಡ್ಬಿಟ್ಟು ತುಂಬಾ ಖುಷಿ ಆಯಿತು. ಒಳಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಅಲ್ಲಿರೋ ಅರ್ಚಕರನ್ನ ಸ್ವಲ್ಪ ಮಾತಾಡಿಸ್ಕೊಂಡು. ಇದು ದೇವಸ್ಥಾನ ತುಂಬ ವರ್ಷದಿಂದ ಇರೋದಂತೆ, ತೊಂಬತ್ಮೂರು ತೊಂಬತ್ನಾಲ್ಕು ವರ್ಷದಿಂದ ಇರೋದಂತೆ. ಇದು ತುಂಬ ದೊಡ್ಡ ಇತಿಹಾಸ ಕೂಡ ಇದೆ ಇದ್ರದ್ದು ಇದರಿಂದ. ಜೊತೆಗೆ ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಆ ನಂತರ ನಾನು ಪಾತಾಳಾಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಬಂದು ಅಲ್ಲೊಂದು ಸ್ವಲ್ಪ ಹೊತ್ತು ಎಲ್ಲ ಕುತ್ಕೊಂಡು ನೋಡಿ. ಈ ದೇವಸ್ಥಾನ ಕೂಡ ತುಂಬಾ ಪೀಸ್ಫುಲ್ಲಾಗಿತ್ತು, ತುಂಬಾ ಶಾಂತಿ, ಅಂದರೆ ಇಲ್ಲಿ ಕುತ್ಕೊಂಡು ಒಂಥರ ನೆಮ್ಮದಿ ಸಿಗ್ತಾಯಿತ್ತು ದೇವಸ್ಥಾನದಲ್ಲಿ. ನಾನಂತೂ ಇವಾಗ ವೀಕ್ಲಿ ಒನ್ಸು ಶನಿವಾರ ಶನಿವಾರ ಮಿಸ್ ಮಾಡಲ್ಲ, ಈ ಸ್ವಾ ಈ ಆಂಜನೇಯ ಸ್ವಾಮಿ ಬಂದೇ ಬರ್ತೀನಿ, ಮಧ್ಯದಲ್ಲಿ ಕೂಡ ಬರ್ತೀನಿ. ನೆಕ್ಸ್ಟ್ ಡೇ ಇದು ಗುರುವಾರ, ಗುರುಪೂರ್ಣಿಮಾ ಇತ್ತು, ಅದಕ್ಕೋಸ್ಕರ ಮನೇಲಿ ನಾನು ಕೂಡ ಪೂಜೆ ಮಾಡಿಕೊಂಡು ಗೊಂಬೆನ ಮತ್ತು ನನ್ನ ಹಸ್ಬೆಂಡ್ನೆಲ್ಲ ಆಂಜನೇಯ ಸ್ವಾ ಸಾರಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಮತ್ತು ಸಾಯಿಬಾಬಾ ಟೆಂಪಲ್ ಕೂಡ ಕರ್ಕೊಂಡು ಹೋಗಿದ್ದೆ.
ಅಭಿಷೇಕ ನಾವನ್ನೆಲ್ಲ ಬಂದ್ರೆ
ಇಲ್ಲ,
ಚೀಟಿ ಮಾಡಿಸ್ಬೇಕಾ?
ಈಗ ಅವರು ಸಪ್ರೇಟ್ ಒಡ್ಕಂಡು ಬಂಗಾರ.
ಅಮ್ಮ
ಇಲ್ಲಿ ನೋಡ್ಬಾ, ಇಲ್ಲಿ
ಕಾಣುತ್ತೆ ನೋಡು.
ಬಾ. ಹ್ಞೂ
ಈಶನಸಯ ಗೋವಿಂದಯ ನಮೋ ನಮೋ.
ಹ್ಞೂ ಸರಸ್ವತಿ ನಮಸ್ತುಭ್ಯಂ.
ಸರಸ್ವತಿ ನರಜನ್
ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು
ಅಡದೆ ಸಮರ್ಪಣೆ ಸಿದ್ಧಾರಂಭ ಚರಸ್ವಾಮಿ ಸಿದ್ಧ ಬಿಬುತು ಸದಾ.
ಮೇ ಸದಾ. ಬೆನಕ ಬೆನಕ.
ಬೇನಕ ಬೇನಕ ಏಕದಂಕ ಹೊಟ್ಟೆಕಲ್ಲು ಪಾನಿಪೀಠ ಮುತ್ತಿನುಂಡೆ ಉಪ್ಪುಳ್ಳ ಇನ್ನು ಸೆರೆ ಇಪ್ಪತ್ತೊಂದು ನಾಮಾಕ್ಷರಗಳು.
ಹ್ಞೂ ಹ್ಞೂ ವೆರಿ ಗುಡ್.
ಸುತ್ತತೆ ನಾನು
ಹ್ಞೂ ವಕ್ರತುಂಡ.
ವಕ್ರತುಂಡ ನಾಗಾಕಾಯ
ಹ್ಞೂ
ಚಿಕ್ಕಂಬಲ್ಲ
ಹ್ಞೂ
ಎಲ್ಲದು ಎಡಳು.
ಗೊಂಬೆನ ಸ್ಕೂಲಿಂದ ಕರ್ಕೊಂಬರುವಾಗ ಒಂದು ಸ್ವಲ್ಪ ಹೊತ್ತಿಲ್ಲ ಅಲ್ಲ ಆಟ ಆಡ್ಸ್ಕೊಂಬರ್ತೀನಿ ಪ್ಲೇ ಹೋಮಲ್ಲಿ. ಏನೋ ಒಂಥರ ಖುಷಿ ಪಡ್ತಾಳೆ ಈ ಥರ ಪ್ಲೇ ಹೋಮಲ್ಲಿ ಆಟ ಆಡೋದಕ್ಕೆ. ಕ್ಲಾಸಲ್ಲಿ ಕೂಡ ಆಟ ಆಡಿಸ್ತಾರೆ ಮೇಡಮ್ಗಳೆಲ್ಲ. ಬಟ್ ಈ ಥರ ಏನಾದ್ರು ಸಂಜೆ ಕರ್ಕೊಂಬರುವಾಗ ಒಂದು ಸ್ವಲ್ಪ ಹೊತ್ತು ಈ ಥರ ಆಟ ಆಡಿಸ್ಕೊಂಬಂದರೆ ಸ್ವಲ್ಪ ಚೆನ್ನಾಗಿ ಖುಷಿಯಾಗಿರ್ತಾಳೆ ಅಂತ ಹೇಳ್ಬಿಟ್ಟು ಆಟ ಆಡ್ಸ್ಕೊಂಡು ಕರ್ಕೊಂಬರ್ತೀನಿ. ಹೌದಾ? ಇವಳು ನಮ್ಮ ಮಗಳು ಪ್ರೀ ಕೆ ಜಿ. ಹ್ಞೂ ನಿಧಾನ ಬಂಗಾರ, ಬೀಳ್ತೀಯ. ಅಯ್ಯೋ ನೀನು ಆಟಾಡು, ಹಂಗೆ ಹಂಗೆ ಬರಬೇಕು. ನೀನು ಆಡು ಬಂಗಾರಿ, ನೀನು ಆಡು, ಆಡಮ್ಮ ನೀನು, ನೀನು ಆಡು. ಹಾಯ್ ಬಂತು. ಅದಾದ ಜಾರ್ಬಂಡಿ ಇದು ಆಟಾಡಮ್ಮ, ಇದು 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 ಏನೋ ಹೆಸ್ರೇನು? ಹಾಂ, ಏನೋ ಹೆಸ್ರೇನು? ಏನ ಹೆಸರು? ಹಾಂ, ನಿನ್ನ ಹೆಸರು ಮೋಕ್ಷಿತಾ. ಏನೇನು ಹೆಸರು? ಹಾಂ, ಹರ್ಷ ಅಂತೆ. ಪೆದ್ದ ಇದಡಮ್ಮ, ಇದು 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 ತಲೆಗೆಲ್ಲ ಹಚ್ಕೊಬೇಡ.
ಇದು ಮಂಡೇ ಮಂಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡಾಯಿತು. ಇವತ್ತು ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ತೆಗೆದಿಟ್ಟಿದ್ದೀನಿ ಬಾಕ್ಸ್ಗಳನ್ನೆಲ್ಲ. ಅಂದರೆ ಶ್ರಾವಣ ಹತ್ರ ಬಂತು, ಅದಕ್ಕೋಸ್ಕರ ಬೇಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಶ್ರಾವಣಕ್ಕೆ ಚೆನ್ನಾಗಿ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ಮೂರು ದಿನ ಏನಿತ್ತು ಅಮಾವಾಸ್ಯೆ ಬರೋದು, ಅದಕ್ಕೋಸ್ಕರನೇ ಬೇಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ವಾರ ಅಲ್ವಾ ಅಂತ ಹೇಳ್ಬಿಟ್ಟು ಬೇಗನೆ ಪೂಜೆ ಎಲ್ಲ ಮಾಡಿಕೊಂಡು ಗೊಂಬೆನ ಸ್ಕೂಲಿಗೆ ಕಳಿಸಿ ನಾನು ಕೂಡ ಕಂಪ್ಯೂಟರ್ ಕ್ಲಾಸ್ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬೇಗ ರೆಡಿ ಮಾಡ್ಕೊತಾ ಇದ್ದೀನಿ. ನಿನ್ನೆ ನೈಟ್ ಅಂದರೆ ಎಲ್ಲ ಬಾಕ್ಸ್ಗಳನ್ನ ಎತ್ತಿಟ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು. ಫಸ್ಟು ಎಲ್ಲ ಧೂಳು ಅಂದ್ಕೊಂಡಿದ್ದೀನಿ, ಅಂದರೆ ಧೂಳೆಲ್ಲ ತೆಗ್ದು ತಗೊಂಡಿದ್ದೀನಿ ಭಾನುವಾರನೇ. ಇವತ್ತು ಜಸ್ಟ್ ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಸಬ್ಬಸಿಗೆ ಹಾಕ್ಬಿಟ್ಟು ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ.
ಗಾಡಿ ಬಿಚ್ಚಿಸ್ಕೊ ಬಿಚ್ಕೋತಾವ.
ಸಬ್ಬಸಿಗೆ ಸೊಪ್ಪಿನ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೊಂದು ಕ್ಯಾರೆಟ್ ಕೂಡ ತುರ್ದಾಕೋಬೋದು, ತುಂಬ ಟೇಸ್ಟ್ ಕೂಡ ಇರುತ್ತೆ. ಗೊಂಬೆ ಲಂಚ್ ಬಾಕ್ಸ್ ಕೂಡ ಇದನ್ನೇ ಹಾಕ್ಕೊಟ್ಟಿದ್ದೀನಿ. ನನ್ನ ಮಗಳು ರೈಸ್ ಐಟಮ್ ತಿನ್ನೋದು ಕಡಿಮೆನೇ, ಬಟ್ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ಬೇಗ ಪ್ರಿಪೇರ್ ಮಾಡೋಣ ಅಂತೇಳಿ ಸಬ್ಬಸಿಗೆ ಸೊಪ್ಪಿನ ಚಿತ್ರಾನ್ನ ಮಾಡಿದ್ದೀನಿ.
ಗೊಂಬೆ.
ಅವಳನ್ನ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಕೂಡ ಕಂಪ್ಯೂಟರ್ ಕ್ಲಾಸ್ ಮುಗಿಸ್ಕೊಂಡು ಬರಬೇಕು. ಬಂದುಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ. ಕಂಪ್ಯೂಟರ್ ಕ್ಲಾಸೆಲ್ಲ ಮುಗಿಸ್ಕೊಂಬಂದೆ. ಇವತ್ತು ಬೇಗ ಅಂದರೆ ಬೇಗ ಕ್ವಿಕ್ಕಾಗಿ ಕೆಲಸ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಒಂದು ಸಾಂಗ್ನ ಹಾಕ್ಕೊಂಡ್ಬಿಟ್ಟು ಕೆಲಸ ಮಾಡ್ಕೊತಾ ಇದ್ದೀನಿ. ಹೆಣ್ಮಕ್ಳಿಗೆ ಹೆಂಗೆ ಅಂತಂದರೆ ಮೇಯ್ನಾಗಿ ಅಡುಗೆ ಮನೆ ಕ್ಲೀನಾಗಿರಬೇಕು. ಅದು ಕ್ಲೀನಾಗಿತ್ತು ಅಂತಂದರೆ ಪ್ರತಿಯೊಂದು ಕ್ಲೀನ್ ಇದ್ದಂಗೆ. ಅದಕ್ಕೋಸ್ಕರ ಇವಾಗ ಎಲ್ಲದನ್ನು ಕೂಡ ಒಂದು ಕಡೆಯಿಂದ ಪೂರ್ತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಶ್ರಾವಣಕ್ಕೆ ಮಾತ್ರ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊತೀನಿ. ಏಕೆ ಅಂತಂದರೆ ಬಾಕಿ ಟೈಮಲ್ಲೆಲ್ಲ ಬಾಕ್ಸ್ಗಳನ್ನೆಲ್ಲ ವಾಶ್ ಮಾಡಿಟ್ಟಿರ್ತೀನಿ, ಜಸ್ಟ್ ಮೇಲ್ಮೇಲೆ ಮಾತ್ರ ಕ್ಲೀನ್ ಮಾಡ್ಕೊಳೋದು. ಶ್ರಾವಣಕ್ಕೆ ಮಾತ್ರ ನೀಟಾಗಿ ಪ್ರತಿಯೊಂದನ್ನು ಕೂಡ ಕ್ಲೀನ್ ಮಾಡ್ಕೊತೀನಿ. ಇವಾಗೆಲ್ಲ ಹಾಲಿಗೆ ಇಟ್ಬಿಟ್ಟಿದ್ದೀನಿ, ಪ್ರತಿಯೊಂದು ಸಾಮಾನು ಕೂಡ ಇಟ್ಬಿಟ್ಟು ಅದನ್ನು ಸಂಜೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಫಿಲ್ ಮಾಡಿ ಎತ್ತಿಟ್ಕೊತೀನಿ ಅಡುಗೆ.
ಅಡುಗೆ ಮನೆಗೆ ಸ್ವಲ್ಪ ಶಾಂಪು ಎಲ್ಲ ಹಾಕ್ಬಿಟ್ಟು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಶಾಂಪು ಹಾಕೋದ್ರಿಂದ ಸ್ವಲ್ಪ ಶೈನಿಂಗ್ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾಂಪು ಎಲ್ಲ ಹಾಕಿ ಸ್ಕ್ರಬ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಶೈನಿಂಗ್ ಬರುತ್ತೆ, ಅದಕ್ಕೋಸ್ಕರ. ನೈಟು ಅಂದರೆ ಸಂಜೆ ಒಂದು ಏಳು ಗಂಟೆನಾಗಿತ್ತು. ಅವಾಗ ಗೊಂಬೆಗೆ ಹೋಮ್ವರ್ಕ್ ಮಾಡ್ಕೊಂಡು ಮಾಡಿಸ್ಕೊತಾನೆ ಬಾಕ್ಸ್ಗಳನ್ನೆಲ್ಲ ಒಂದು ಡ್ರೈ ಬಟ್ಟೆ ತೊಗೊಂಡ್ಬಿಟ್ಟು ಒರೆಸ್ಕೊಂಡು ಅದಕ್ಕೆಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ. ಅವಳು ಹೋಮ್ವರ್ಕ್ ಮಾಡ್ಕೊತಾ ಟಿ ವಿ ನೋಡ್ಕೊತ ಆಟ ಆಡ್ತಾ ಇದ್ದಾಳೆ. ನಾನಿಲ್ಲಿ ಬಾಕ್ಸ್ಗಳೆಲ್ಲ ಫಿಲ್ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ ಅಡುಗೆ ಮನೆಗೆ. ಈ ಥರ ಅಡುಗೆ ಮನೆ ಇತ್ತು ಅಂತಂದರೆ ಎಷ್ಟು ಖುಷಿ ಆಗುತ್ತೆ. ಈಗ ಬೆಳಗ್ಗಿಂದ ಮಾಡಿರೋ ಕೆಲಸ ಎಲ್ಲ ಮರ್ತೋಗ್ಬಿಡುತ್ತೆ. ಈ ಥರ ಕ್ಲೀನಾಗಿ ಆರ್ಗನೈಸ್ ಮಾಡಿದ್ವಿ ಅಂತಂದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮ ಅಡುಗೆ ಮನೆ. ಶ್ರಾವಣದ ಮೂರನೇ ಮಂಗಳವಾರ ಇದು. ಮಂಗಳಗೌರಿ ಪೂಜೆ ಮಾಡ್ತಾಯಿದ್ದೀನಿ. ಎರಡು ಮಂಗಳಗೌರಿ ಪೂಜೆನ ಅಮ್ಮನ ಮನೇಲಿ ಹಾಗೆ ಇಲ್ಲೇ ಒಂದು ಪೂಜೆ ಮಾಡಿದೆ. ಇದು ಮೂರನೇ ಮಂಗಳವಾರ. ಮೂರನೇ ಮಂಗಳವಾರದಲ್ಲಿ ಸಂಕಷ್ಟಹರ ಚತುರ್ಥಿ ಕೂಡ ಬಂದಿದೆ, ಅದು ಕೂಡ ಆಚರಣೆ ಮಾಡಿದ್ದೀನಿ. ಉಪವಾಸ ಇದ್ಬಿಟ್ಟು ಗಣಪತಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದೀನಿ. ಗಣಪತಿಗೆ ಪ್ರಿಯವಾದದ್ದು ಕಡಲೆ ಹಾಗೂ ಮೋದಕ. ಮೋದಕನೂ ಕೂಡ ಪ್ರಿಪೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಮೋದಕ. ಗಣಪತಿ ದೇವಸ್ಥಾನಕ್ಕೆಲ್ಲ ಹೋಗಿ ಹಾಗೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಕೂಡ ಹೋಗಿ ಬಂದಿನಿ. ಏನೋ ಒಂಥರ ಸಮಾಧಾನ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬಂದರೆ. ಇಲ್ಲಿಗೆ ಈ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಇಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾಯಿರಿ. Keep watching, stay tuned, bye bye.
I'm going to.